ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಒಂದು YouTube ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಏನೇನೆಲ್ಲ ಫೇಸ್ ಮಾಡಿದೆ, ನಂದು ಏನೇನು ಇಂಪ್ರೂವ್ಮೆಂಟ್ಸ್ ಆಯಿತು, ಯಾವ್ಯಾವ ಥರ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ ಮಾಡಬೇಕು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ನಿಮಗೆ ಒಂದು YouTube ಚಾನಲ್ ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಸಜೆಷನ್ಸ್ ಕೊಡ್ತೀನಿ. ಇದು ಬಂದು ಯಾವುದು ಟಿಪ್ಸ್ ಅಲ್ಲ ಏನಲ್ಲ, ನಿಮಗೆ ಒಂದು ಚಾನಲ್ ಸ್ಟಾರ್ಟ್ ಮಾಡಿದಾಗ ಏನೇನೆಲ್ಲ ಕಷ್ಟ ಬರುತ್ತೆ, ಯಾವ ರೀತಿ ಎಲ್ಲ ಫೇಸ್ ಮಾಡಬೇಕು, ನೀವು ಇದರಲ್ಲಿ ಗೆಲ್ಲೇಬೇಕು ಅಂತಂದ್ರೆ ಯಾವ್ಯಾವ ಸ್ಟೆಪ್ಸ್ ತಗೊಬೇಕು ಅನ್ನೋದ ಜಸ್ಟ್ ಇದೊಂದು ಸಜೆಷನ್ ವಿಡಿಯೋ ಆಗಿರುತ್ತೆ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಹೇಳ್ದಂಗೆ ಸ್ಟಾರ್ಟಿಂಗು ಇದೊಂದು ಸಜೆಷನ್ ವಿಡಿಯೋ ಆಗಿರುತ್ತೆ. ನೀವು ಒಂದು ಹೊಸ YouTube ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಏನೇನು ಫೇಸ್ ಮಾಡಬೇಕು ಅಂತ. ಫಸ್ಟು ನೀವು ಈಗ YouTube ಬರ್ತಿದ್ದೀರಾ ಅಂದರೆ ಫಸ್ಟೇ ಫಿಕ್ಸ್ ಆಗ್ಬಿಡ್ಬೇಕು ನೀವು. ಅಂದರೆ ಯಾರು ಇದನ್ನು ನಂಬೋದಿಲ್ಲ. ನೀವು YouTube ಮಾಡ್ತಿದ್ದೀರಾ ಅಂದರೆ ಫಸ್ಟ್ ನಂಬೋದಿಲ್ಲ. ನೀವು ಇದ್ರಲ್ಲಿ ಫಿಕ್ಸ್ ಆಗಿ ನಾನು ಇದ್ರಲ್ಲಿ ಏನಾದರೂ ಮಾಡಲೇಬೇಕು ಸಾಧನೆ ಅಂತ ಅಂದರೆ ಫುಲ್ಲು ಫಿಕ್ಸ್ ಮಾಡ್ಕೊಂಡಿರ್ಬೇಕು ಮೈಂಡ್ನ, ಇದ್ರಲ್ಲಿ ನಾನು ಏನಾದರೂ ಮಾಡೇ ಮಾಡ್ತೀನಿ ಅಂತ. ಸುಮ್ಮನೆ ಬಂದ್ಬಿಟ್ಟು ಒಂದ್ ಎರಡು ದಿನ ಇದ್ದು ಮೂರು ದಿನ ಹೋಗ್ತೀನಿ ಅಂದರೆ ಅಂಥವ್ರಿಗೆಲ್ಲ YouTube ಇದು, ಓಕೆನಾ? ಫಸ್ಟ್ ನೀವು ಮೈಂಡ್ನ ಫುಲ್ ಸ್ಟಿಕ್ ಆನ್ ಮಾಡ್ಕೊಂಡು ನೆಕ್ಸ್ಟು ಫಸ್ಟು ನೀವೇನು ಮಾಡಬೇಕು, ನೀವು ಏನು ರಿಲೇಟೆಡ್ ವಿಡಿಯೋ ಮಾಡ್ತೀರಾ ಅನ್ನೋದು ಫಸ್ಟು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ್ಮೇಲೆ ಆ ರಿಲೇಟೆಡ್ ವಿಡಿಯೋಸ್ ಯಾರ್ಯಾರು ಮಾಡ್ತಾರೋ ಅವ್ರನ್ನೆಲ್ಲ ಫಸ್ಟು ಫಾಲೋ ಮಾಡಬೇಕು. ಅಂದರೆ ಇನ್ಸ್ಟಾಗ್ರಾಮಲ್ಲ ಇಲ್ಲಾಂದರೆ ಯೂಟ್ಯೂಬಲ್ಲ ಯೂಟ್ಯೂಬಲ್ಲಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರನ್ನ ರೆಗ್ಯುಲರಾಗಿ ಫಾಲೋ ಅಪ್ ಮಾಡಬೇಕು. ಫಾಲೋ ಅಪ್ ಮಾಡಬೇಕು. ಆಮೇಲೆ ವಿಡಿಯೋ ಎಡಿಟಿಂಗ್ ಸೂಪರ್ ಆಗಿರಬೇಕು, ನೀವು ಮಾತಾಡೋದು ಚೆನ್ನಾಗಿರ್ಬೇಕು. ಅಯ್ಯೋ ನಾನು ನೋಡೋಕೆ ಚೆನ್ನಾಗಿಲ್ಲ, ನನ್ನ ಯಾರು ನೋಡ್ತಾರೆ, ಈ ಥರ ಎಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಅದೆಲ್ಲ ಕೌಂಟೇ ಆಗಲ್ಲ. ನೀವು ಏನು ಕಂಟೆಂಟ್ ಕೊಡ್ತೀರೋ ಅದನ್ನ ಚೆನ್ನಾಗಿ ಮಾಡಿದ್ರೆ ಸಾಕು, ಜನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಏನಿಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀರಾ ಫಸ್ಟು ನಾನು ಹೇಳಿದ್ನಲ್ಲ, ಫಸ್ಟು ನೀವೇನು ರಿಲೇಟೆಡ್ ಕಂಟೆಂಟ್ಸ್ ಮಾಡ್ತೀರೋ ಆ ರಿಲೇಟೆಡ್ ಕಂಟೆಂಟ್ ಕ್ರಿಯೇಟರ್ಸ್ನ ಫಸ್ಟು ಫಾಲೋ ಅಪ್ ಮಾಡಿ. ಅವ್ರು ಡೈಲಿ ಏನು ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕ್ತಿರ್ತಾರೋ ಅವ್ರದ್ದು ಅಬ್ಸರ್ವ್ ಮಾಡಿ, ಏನೇನು ಹಾಕ್ತಾರೆ, ತಮ್ನೇಲ್ ಹೆಂಗೆ ಮಾಡ್ತಾರೆ, ಟೈಟಲ್ಸ್ ಏನೇನು ಹಾಕ್ತಿದ್ದಾರೆ, ಇದನ್ನೆಲ್ಲ ಅಬ್ಸರ್ವ್ ಮಾಡಿ. ನಾನು ನೋಡಿ ಇಲ್ಲಿ ನಂದೇ ತೋರಿಸ್ತೀನಿ. ಈಗ ನೋಡಿ, ನನ್ಗೆ ಏನೇನು ಇಂಟ್ರೆಸ್ಟ್ ಇದೆಯೋ ಅವ್ರನ್ನೆಲ್ಲ ಫಾಲೋ ಮಾಡ್ತಿದ್ದೀನಿ. ಹೆಚ್ಚು ಕಮ್ಮಿ ನೋಡಿ ಈ ಲಿಸ್ಟ್ ಪೂರ್ತಿ ನನ್ನ ಕಂಟೆಂಟು, ನನಗೆ ಚೆನ್ನಾಗಿರೋ ಕಂಟೆಂಟು ಯಾರ್ದು ವಿಡಿಯೋ ನೋಡ್ತೀನಿ ಅವ್ರದ್ದೆಲ್ಲ ಫಾಲೋ ಅಪ್ ಮಾಡ್ತೀನಿ. ನೋಡಿ ಇಷ್ಟು ಜನದ ನಾನು ಫಾಲೋ ಅಪ್ ಮಾಡಿ ಇವ್ರದ್ದು ಇದ್ರಲ್ಲಿ ಯಾವ್ದು ನಂಗೆ ಬೆಸ್ಟ್ ಅನ್ಸುತ್ತೋ ಆ ವಿಡಿಯೋ ನಾನು ಮಾಡ್ತೀನಿ ಅರ್ಥ ಮಾಡ್ಕೊಂಡು, ಓಕೆನಾ? ಮತ್ತೆ ಕಂಟೆಂಟ್ ನಿಮ್ಮದು ಫುಲ್ ಸ್ಟ್ರಾಂಗ್ ಆಗಿತ್ತು ಅಂದರೆ, ನೀವು ಮಾಡೋ ಕಂಟೆಂಟ್ ಮೀನಿಂಗ್ಫುಲ್ ಆಗಿತ್ತು ಅಂದರೆ ಯಾರು ಬೇಕಾದ್ರೂ ಸಬ್ಸ್ಕ್ರೈಬ್ ಆಗ್ತಾರೆ, ಎಲ್ಲರೂ ಫುಲ್ ವಿಡಿಯೋ ನೋಡ್ತಾರೆ, ನಿಮಗೂ ಸಪೋರ್ಟ್ ಮಾಡ್ತಾರೆ. ನೀವು ಆಚೆ ನಿಂತ್ಕೊಂಡು ಥಿಂಕ್ ಮಾಡಿದ್ರೆ ಅಯ್ಯೋ ನಾನು ಮಾಡಿದ್ರೆ ನೋಡ್ತಾರಾ ಅಂತ ಅನ್ಕೊಂಡ್ರೆ ಯಾರು ನೋಡೋದಿಲ್ಲ. ಫಿಕ್ಸ್ ಆಗ್ಬಿಡಿ. ನಿಮ್ಮ ಮೈಂಡ್ ಸೆಟ್ ಸ್ಟ್ರಾಂಗ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಬರ್ತೀರಾ ಅಂದಮೇಲೆ ಫಿಕ್ಸ್ ಆಗ್ಬಿಡ್ಬೇಕು, ನಾನು ಹಾಗೆ ಆಗ್ತೀನಿ, ಇದ್ರಲ್ಲಿ ಏನಾದರೂ ಮಾಡೇ ಮಾಡ್ತೀನಿ ನಂಗಿದ್ರೆ ಮಾತ್ರ ಬನ್ನಿ, ಓಕೆನಾ? ಇಷ್ಟ ಆಯಿತು. ಇಷ್ಟ ಆದಮೇಲೆ ನಾನೇನು ಫೇಸ್ ಮಾಡಿದೆ ಅಂದರೆ ನನಗೂ ಸೇಮು, ಎಲ್ಲರೂ ಬರೇ ಆಗೋದಿಲ್ಲ ಇದು ವೇಸ್ಟು ಅದು ಇದು ಅಂತ ಅಂತಿದ್ದಾರೆ. ಬಟ್ ಯೂಟ್ಯೂಬಲ್ಲಿ ರೆವೆನ್ಯೂ ಹೆಂಗೆ ಜನ್ರೇಟ್ ಆಗುತ್ತೆ ಅಂದರೆ, ಈಗ ಹಂಡ್ರೆಡ್ ಪರ್ಸೆಂಟ್ ರೆವೆನ್ಯೂ ಜನ್ರೇಟ್ ಆದರೆ ಅದರಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ YouTube ಕೊಡುತ್ತೆ.
ಗೊತ್ತಾ? ನಿಮ್ಗೆ ಯಾವ್ದಾನ ಕೆಲ್ಸದಲ್ಲಿ ಆ ಥರ ಫುಲ್ ನಿಮಗೆ ಈಗ ಹೇಳ್ದಷ್ಟೇ ಸ್ಯಾಲ್ರಿ ಕೊಡ್ತಾರಾ? ನಿಮಗೆ ತೋರ್ಸೋದೇ ಒಂದು ಸ್ಯಾಲ್ರಿ, ಬೇರೆ ಸ್ಯಾಲ್ರಿನೇ ಇರುತ್ತೆ, ಓಕೆನಾ? ಆದರೆ ಯೂಟ್ಯೂಬಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಸ್ಯಾಲ್ರಿ ಕೊಡುತ್ತೆ, ಓಕೆನಾ? ಅದನ್ನ ನೀವು ಗೇನ್ ಮಾಡಬೇಕು. ಆದಷ್ಟು ಕದೆ ಏನು ಬಂದ್ಬಿಡಲ್ಲ. ನೀವು ಹಾರ್ಡ್ ವರ್ಕ್ ಮಾಡಬೇಕು, ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಬೇಕು, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು, ವಿಡಿಯೋಸ್ ನೀವು ಎಕ್ಸ್ಪ್ಲನೇಷನ್ನು ಚೆನ್ನಾಗಿ ಮಾಡ್ತಾ ಹೋಗಬೇಕು. ಒಂದಲ್ಲ ಒಂದಿನ ನಿಮ್ಗೂ ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಕಂಟಿನ್ಯೂಸ್ ಎಫರ್ಟ್ ಇರಬೇಕು, ಇದೊಂದು ಮೇಯ್ನು. ಫಸ್ಟ್ ಏನು ಗೊತ್ತಾ, ಕನ್ಸಿಸ್ಟೆನ್ಸಿ ಇರಬೇಕು. ಈ ವಾರ ಎಲ್ಲ ಚೆನ್ನಾಗಿ ವಿಡಿಯೋ ಹಾಕ್ಬಿಟ್ಟು ಒಂದ್ ಎರಡು ಮೂರು ದಿನ ಆದ್ಮೇಲೆ ವಿಡಿಯೋನೇ ಹಾಕಿಲ್ಲ ಅಂದ್ರೆ ನಿಮ್ಮನ್ನ ಮರ್ತೋಗ್ಬಿಡ್ತಾರೆ. ಯಾಕೆಂದ್ರೆ ನಮ್ಮ ಥರ ಕಂಟೆಂಟ್ ಕ್ರಿಯೇಟರ್ಸ್ ಬೇಜಾನ್ ಜನ ಇರ್ತಾರೆ. ಯಾರು ರೆಗ್ಯುಲರ್ ಆಗಿ ಮಾಡ್ತಿರ್ತಾರೋ ಅವ್ರನ್ನ ಫಾಲೋ ಅಪ್ ಮಾಡ್ತಾರೆ. ಇವನ್ ಏನೇ ಕಂಟೆಂಟ್ ಹಾಕ್ತಾನಪ್ಪ, ನನ್ಗೆ ಏನಾನ ಬೇಕು ಅನ್ನೋ ಇನ್ಫಾರ್ಮೇಶನ್ ಇವನ ಹತ್ರ ಇರುತ್ತಪ್ಪ ಅಂತ ನೀವು ಬಿಟ್ಬಿಟ್ಟು ಬೇರೆಯವ್ರನ್ನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅದೇ ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡಿ ಅದ್ರಲ್ಲಿ ಒಳ್ಳೆ ಕಂಟೆಂಟ್ ಕೊಟ್ಟು ಅದು ಯೂಸ್ಫುಲ್ ಆಗಿತ್ತು ಅಂತ ಅಂದ್ರೆ ಆರಾಮಾಗಿ ನಿಮ್ಮನ್ನೇ ಫಾಲೋ ಮಾಡ್ತಾರೆ. ಏನೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮ್ಮ ಚಾನಲ್ ಓಪನ್ ಮಾಡ್ಬಿಟ್ಟು ನೋಡ್ತಾರೆ, ಹಾಕಿದಾನ ಅವನು ಈ ವಿಡಿಯೋ ಅಂತ ಚೆಕ್ ಮಾಡ್ತಾರೆ. ಅದಕ್ಕೆ up to date consistency maintain ಮಾಡಬೇಕು. ಯಾವ ರೀತಿ ಅಂದರೆ, ಈಗ ನೀವು ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ತ್ರೀ ಮಂತ್ಸು ನೀವು ಎಫರ್ಟ್ ಹಾಕಬೇಕು, ನಾನ್ ಸ್ಟಾಪ್, ಒಂದಿನ ಗ್ಯಾಪ್ ಇಲ್ದಲೆ. Three months regular video upload ಮಾಡಬೇಕು, ಒಂದು ದಿನನೂ ಗ್ಯಾಪ್ ಕೊಡೋಂಗಿಲ್ಲ. ಅವಾಗ ಏನಾಗುತ್ತೆ, ಅಲ್ಗರಿದಮಿಗೆ ಒಂದು ರೆಕಗ್ನಿಷನ್ ಸಿಗುತ್ತೆ, ಇವನು ಯಾವ ರೀತಿ ಕಂಟೆಂಟ್ ಮಾಡ್ತಾನೆ. ಎಕ್ಸಾಂಪಲ್ ಟೆಕ್ ರಿಲೇಟೆಡ್ ಮಾಡ್ತೀರೋ ಇಲ್ಲ ಲಾಕ್ಸ್ ಮಾಡ್ತಿದ್ದೀರೋ, ಒಂದು ನೈಂಟಿ ವಿಡಿಯೋಸ್ ಅಂದ್ಕೊಳ್ಳಿ, thirty thirty nine sixty ninety ninety videos ಹಾಕಿದಾಗ ಯೂಟ್ಯೂಬಿಗೆ ರೆಕಗ್ನೈಸ್ ಆಗುತ್ತೆ ನೀವೇನು ಕಂಟೆಂಟ್ ಮಾಡ್ತಾ ಇದ್ದಾರೆ ಅಂತ. ಅದು ಒಂದು ಈಗ ಎಕ್ಸಾಂಪಲ್ ಲಾಕ್ಸ್ ಅನ್ಕೊಳ್ಳಿ, ಈಗ ಲಾಕ್ಸ್ ಮಾಡ್ತಾ ಇದ್ದೀರಾ, ಅವಾಗ ಏನು ಮಾಡುತ್ತೆ YouTube, ಲಾಕ್ಸ್ ರಿಲೇಟೆಡ್ ವಿಡಿಯೋಸ್ ನೋಡ್ತಾರಲ್ಲ ಅವ್ರಿಗೆ ಪುಷ್ ಮಾಡುತ್ತೆ. ಯಾವಾಗ ಅಲ್ಗಾರಿದಮ್ಗೆ ರೆಕಗ್ನೈಸ್ ಆಗ್ಬೇಕು ಫಸ್ಟು. ನೀವು ಸ್ಟಾರ್ಟಿಂಗ್ ಒನ್ ಮಂತ್ ಮೂವತ್ತು ವಿಡಿಯೋ ಹಾಕ್ತಿದ್ದಂಗೆ ಆಗೋದಿಲ್ಲ, ಕಂಟಿನ್ಯೂಸ್ ತ್ರೀ ಮಂತ್ ಎಫರ್ಟ್ ಇರಬೇಕು. ಅದೇನಾಗುತ್ತೆ, ನಿಮ್ಗೆ ಹ್ಯಾಬಿಟ್ ಆಗುತ್ತೆ, ಹಾಬಿ ಆಗುತ್ತೆ. ನೈಂಟಿ ವಿಡಿಯೋಸ್ ಮಾಡಿರೋರ್ಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋದು ಕಷ್ಟನೇ ಆಗಲ್ಲ. ಡೈಲಿ ರೆಗ್ಯುಲರ್ ಆಗಿ ಅದನ್ನೇ ಮಾಡಿ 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 ನೀವು ಇಂಪ್ರೂವೈಸೇಷನ್ ಆಗ್ತೀರಾ. ಈಗ ನೀವೇನೇ ಡೌನ್ ಆಗಿರ್ತೀರೋ ಅದ್ರಲ್ಲೆಲ್ಲ ಇಂಪ್ರೂವ್ ಆಗ್ತಾ ಹೋಗ್ತೀರಾ. ಅವಾಗ ಏನಾಗುತ್ತೆ, ತಮ್ನೈಲ್ ಚೆನ್ನಾಗಿ ಮಾಡ್ತೀರಾ, ಟೈಟಲ್ ಹೆಂಗ್ ಹಾಕ್ಬೇಕು ಅನ್ನೋದೆಲ್ಲ ಹುಡುಕ್ತೀರಾ, ಒಂದೊಂದೇ ಒಂದೊಂದೇ ನೀವೇ ಎಲ್ಲ ಸರ್ಚ್ ಮಾಡ್ತಾ ಸರ್ಚ್ ಮಾಡ್ತಾ ಕಲಿತಾ ಹೋಗ್ತೀರಾ, ಓಕೆನಾ? ಇದು ಮಾಡ್ತಾ ಇದ್ರೆ ನಿಮಗೆ ರೆಗ್ಯುಲರ್ ಆಗಿ ಮಾತಾಡೋದ್ರಿಂದ ಹಿಡ್ದು ನಿಮ್ಗೆಲ್ಲ ಅಡ್ಜಸ್ಟ್ ಆಗೋಗ್ಬಿಡ್ತೀರಾ, ಓಕೆನಾ? ನೋಡಿ, uploading videos regularly three months videos continuous ಆಗಿ ಒಂದ್ ದಿನ ಗ್ಯಾಪ್ ಇಲ್ದಲೆ ಹಾಕ್ಬೇಕು. ಅವಾಗ ಯೂಟ್ಯೂಬಿಗೆ ಅರ್ಥ ಆಗುತ್ತೆ ನೀವು ಯಾವ ರೀತಿ ವಿಡಿಯೋಸ್ ಮಾಡ್ತೀರಾ, ಆ ಥರ ವ್ಯೂವರ್ಸ್ಗೆ ವಿಡಿಯೋನ ಪುಷ್ ಮಾಡುತ್ತೆ. ಅವಾಗ ಏನಾಗುತ್ತೆ, ನಿಮ್ಗೆ ವ್ಯೂಸ್ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗಿ ಸ್ಟಾರ್ಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ನೀವು ಕಂಟೆಂಟ್ ಚೆನ್ನಾಗಿ ಕೊಡ್ತಿದ್ದೀರಿ ಅಂದರೆ ಬೇಗ ಗ್ರೋ ಆಗ್ತೀರಾ, ಜಾಸ್ತಿ ಟೈಮೇ ಬೇಕಾಗಲ್ಲ. ನೀವು ಕಂಟೆಂಟ್ ಮೇಲೆ ನಿಮ್ಗೆ ಸಬ್ಸ್ಕ್ರೈಬರ್ಸು ವ್ಯೂಸ್ ಆಗೋದು. ಅದು ಬಿಟ್ಬಿಟ್ಟು ನನಗೆ ನಾಲ್ಕು ವರ್ಷ ಬೇಕಾಗುತ್ತೆ, ಐದು ವರ್ಷ ಬೇಕಾಗುತ್ತೆ, ಹತ್ತು ವರ್ಷ ಬೇಕಾಗುತ್ತೆ ಅಂದರೆ ನೀವು ಏನು ವಿಡಿಯೋದಲ್ಲಿ ಏನು ಮಾಡ್ತಾ ಇಲ್ಲ ಅಂತ, ಸುಮ್ಮನೆ ವೇಸ್ಟ್ ನೀವು ಮಾಡ್ತಿರೋದು ಅಂತ. ನೀವು ಬೇಗ ಗ್ರೋ ಆಗಬೇಕು ಅಂದ್ರೆ ಏನಾದರೂ ನೀವು ಇಂಪಾರ್ಟೆನ್ಸ್ ತೋರಿಸ್ಬೇಕು, ವ್ಯಾಲ್ಯೂ ಕೊಡಬೇಕು ಜನರಿಗೆ. ನೀವು ಕೊಡ್ತಿರೋ ವಿಡಿಯೋಯಿಂದ ಅವ್ರಿಗೆ ಏನಾದರೂ ಯೂಸ್ ಆಗಬೇಕು, ಇಲ್ಲ ಎಂಜಾಯ್ಮೆಂಟ್ ಸಿಗ್ಬೇಕು. ಏನು ಇಲ್ದಲೆ ಸುಮ್ಮನೆ ವಿಡಿಯೋ ಮಾಡ್ತೀರಿ, ಯಾರು ನೋಡಲ್ಲ, ಓಕೆನಾ? ಅದೊಂದು. ಆಮೇಲೆ ನೀವು ಕಂಟೆಂಟ್ ಮಾಡೋದು ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ಮಾಡಬೇಕು. ಎರಡು ಮೂರು ಕಾನ್ಸೆಪ್ಟ್ನೆಲ್ಲ ಮಿಕ್ಸ್ ಮಾಡಾಕ್ತಿದ್ರೆ ಆಡಿಯನ್ಸ್ ಡಿವೈಡ್ ಆಗ್ತಾರೆ. ಒಂದಿನ ಲಾಕ್ಸ್ ಮಾಡಿದ್ರೆ, ಒಂದಿನ ಟೆಕ್ ಮಾಡಿದ್ರೆ, ಇನ್ನೊಂದಿನ ಕುಕ್ಕಿಂಗ್ ಮಾಡಿದ್ರೆ, ಈ ಥರ ಮಿಕ್ಸಪ್ ಮಾಡಬಾರ್ದು. ಮಿಕ್ಸಪ್ ಮಾಡಿದಾಗ ಏನಾಗ್ತಾರೆ, ಕುಕ್ಕಿಂಗ್ ರಿಲೇಟೆಡ್ ಬರೋರು ಲಾಕ್ಸ್ ಇಷ್ಟಪಡಲ್ಲ, ಇಲ್ಲ ಟೆಕ್ ಇಷ್ಟಪಡೋನು ಲಾಕ್ಸ್ ಇಷ್ಟಪಡಲ್ಲ, ಇಲ್ಲ ಕುಕ್ಕಿಂಗ್ ಚಾನಲ್ ಇಷ್ಟಪಡಲ್ಲ, ಬೇರೆ ಯಾವ್ದಾದ್ರು ವಿಡಿಯೋ ಹಾಕೋರು ಅದನ್ನೂ ಇಷ್ಟಪಡಲ್ಲ. ಅದಕ್ಕೆ ಒಂದು ಕಂಟೆಂಟ್ ಇಟ್ಕೊಬೇಕು. ಈಗ ಟೆಕ್ ಬರ್ತೀರಾ, ಟೆಕ್ಕೇ ಮಾಡಬೇಕು. ಲಾಕ್ಸ್ ಮಾಡ್ತೀರಾ, ಫುಲ್ ಲಾಕ್ಸೇ ಮಾಡಬೇಕು. ಇಲ್ಲ ಸ್ಟೋರಿ ರಿಲೇಟೆಡ್ ಮಾಡ್ತೀರಾ, ಫುಲ್ ಸ್ಟೋರಿ ರಿಲೇಟೆಡ್ ಮಾಡಬೇಕು. ಈ ಥರ ಮಾಡಿದ್ರೆ ಕರೆಕ್ಟಾಗಿ ನಿಮಗೆ ಅದೇ ರೀತಿ ಇಷ್ಟಪಡೋ ಆಡಿಯನ್ಸ್ ಬಿಲ್ಡ್ ಆಗ್ತಾರೆ, ಓಕೆನಾ? ಆಮೇಲೆ ನಿಮಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಬೇಕು ಅಂದರೆ ಶಾರ್ಟ್ಸ್ನ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡಬೇಕು. ನೀವು ಲಾಂಗ್ ವಿಡಿಯೋ ಹಾಕೋದು ಬೇಡ, ನಂಗೆ ಟಾರ್ಗೆಟ್ ಇಕ್ಕೊಂತೀನಿ, ನಂಗೆ ತ್ರೀ ಮಂತ್ಸ್ ಫೋರ್ ಮಂತ್ಸಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಏನಾರ ಟಾರ್ಗೆಟ್ ಇಟ್ಕೊಂಡ್ರೆ ರೆಗ್ಯುಲರ್ ಆಗಿ ಶಾರ್ಟ್ಸ್ ಅಪ್ಲೋಡ್ ಮಾಡಿ, ಒಳ್ಳೆ ಕಂಟೆಂಟ್ ಕೊಡಿ. ನಿಮಗೆ ಸಬ್ಸ್ಕ್ರೈಬರ್ ಟಕ್ಕ ಟಕ್ಕ ಅನ್ನಂಗೆ ಆಗ್ಬಿಡ್ತಾರೆ, ನೀವು ತಲೆನೇ ಕೆಡ್ಸ್ಕೊಳಂಗಿಲ್ಲ ಸಬ್ಸ್ಕ್ರೈಬರ್ಸ್ ಬಗ್ಗೆ. ನೀವು ಶಾರ್ಟ್ಸ್ ರೆಗ್ಯುಲರ್ ಆಗಿ ಒಳ್ಳೆ ಕಂಟೆಂಟ್ ಕೊಟ್ಟು ಅಪ್ಲೋಡ್ ಮಾಡಿದ್ರಿ ಅಂದರೆ ಸಬ್ಸ್ಕ್ರೈಬರ್ಸ್ ಟೈಮೇ ತಗೊಳಲ್ಲ, ಅಷ್ಟು ಫಾಸ್ಟಾಗಿ ಹೋಗ್ತಾರೆ. ನೀವು ಕಂಟೆಂಟ್ ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಶಾರ್ಟ್ಸ್ ಇಂದ ಅದೊಂದು ಅಡ್ವಾಂಟೇಜ್, ಶಾರ್ಟ್ಸ್ ಇಂದ ಇನ್ನೇನು ಅಡ್ವಾಂಟೇಜ್ ಇಲ್ಲ, ಈಗಲೇ ಹೇಳ್ತಿದ್ದೀನಿ, ಓಕೆನಾ? ಅದೊಂದು. Next long video. Long video ಬರ್ತಿರಲ್ಲ, long video ಯಾವತ್ತು ಜಾಸ್ತಿ ಟೈಮ್ ಜಾಸ್ತಿ ಮಿನಿಟ್ಸ್ ಇರೋ ವಿಡಿಯೋ ಮಾಡಬೇಕು. ಯಾಕೆ ಅಂದ್ರೆ ವಾಚ್ ಅವರ್ ನಿಮ್ಗೆ ಆಗ್ಬೇಕು ಬೇಗ ಅಂದ್ರೆ ನೈನ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಆ ರಿ ಆ ರಿಲೇಟೆಡ್ ಆ ಅಷ್ಟು ಮಿನಿಟ್ಸ್ ಇರೋ ವಿಡಿಯೋ ಮಾಡಬೇಕು. ಇಲ್ಲ ಅಂದ್ರೆ ಕಮ್ಮಿ ಮಿನಿಟ್ಸ್ ಮಾಡಿದ್ರು ಏನಾಗಲ್ಲ, ಬಟ್ ಏನು ಅಂದ್ರೆ ಸ್ವಲ್ಪ ವಾಚ್ ಅವರ್ಸ್ ಆಗೋದು ಲೇಟ್ ಆಗುತ್ತೆ. ಅದಕ್ಕೆ ಯಾವತ್ತೂ ಮಿನಿಮಮ್ ಏಯ್ಟ್ ಮಿನಿಟ್ಸ್ ಟಾರ್ಗೆಟ್ ಮಾಡಿ. ಏಯ್ಟ್ ಮಿನಿಟ್ಸ್ ಟಾರ್ಗೆಟ್ ಮಾಡಿದ್ರೆ ನಿಮ್ಗೆ ಈ ಕಡೆ ಅಕಸ್ಮಾತ್ ಕಂಟೆಂಟ್ ಚೆನ್ನಾಗಿ ಕೊಡ್ತಿದ್ದೀರಾ ಅಂದ್ರೆ ಈ ಕಡೆ ವ್ಯೂಸು ಬರುತ್ತೆ, ಸಬ್ಸ್ಕ್ರೈಬರ್ಸು ಬರ್ತಾರೆ, ವಾಚ್ ಅವರ್ಸು ಬೇಗ ಕಂಪ್ಲೀಟ್ ಆಗ್ತಾ ಬರುತ್ತೆ. ಇದೊಂದು ಅಡ್ವಾಂಟೇಜ್, ಓಕೆನಾ? ಆಮೇಲೆ ತಮ್ನೈಲು ತಮ್ನೈಲು ಮತ್ತೆ ಟೈಟಲ್ ಇಲ್ಲೊಂದು ಹಾಕ್ತೀನಿ ತಡ್ರಿ. ತಮ್ನೈಲ್ ಅಂಡ್ ಟೈಟಲ್ ಇದು ಫಸ್ಟ್ ನೀವು ಮೇಯ್ನ್ ಯೂಟ್ಯೂಬಿಗೆ ಬಂದಿದ್ದೀರಾ ಅಂದ್ರೆ, ನೀವು ವಿಡಿಯೋಸ್ ಹಾಕೋಕ್ಕೆಲ್ಲ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ ಇವೆರಡರ ಮೇಲೆ ಫಸ್ಟ್ ಫೋಕಸ್ ಮಾಡಬೇಕು. Title and description description title and description S E O ಅಂತ ಅಂತ ತಿಳ್ಕೊಬೇಕು, ಓಕೆನಾ? Search engine optimisation S E O ಅಂದ್ರೆ, ಓಕೆನಾ? ತಮ್ನೇಲ್ ಯಾವ ರೀತಿ ಮಾಡಬೇಕು ಅಂದ್ರೆ ಸಖತ್ತಾಗಿರ್ಬೇಕು, ಅಟ್ರಾಕ್ಟಿವ್ ಆಗಿರ್ಬೇಕು, ನೋಡಿದ ತಕ್ಷಣ ಕ್ಲಿಕ್ ಮಾಡ್ಬೇಕು ಅನ್ಸ್ಬೇಕು. ಮತ್ತೆ ಅಲ್ಲೇನಾದ್ರೂ ಟೆಕ್ಸ್ಟು ಅವ್ರಿಗೆ ನೋಡ್ತಿದ್ದಂಗೆ ಸೂಪರ್ ಏನೋ ಐತೆ ಅಪ್ಪ ಇದ್ರಲ್ಲಿ ಅನ್ನೋ ತರ ಇರ್ಬೇಕು. ಮತ್ತೆ ವಿಡಿಯೋದಲ್ಲಿ ಒಂದ್ ಮಾಡ್ಬಿಟ್ಟು ತಮ್ನೇಲಲ್ಲಿ ಒಂದ್ ಮಾಡಿದ್ರೆ ಜನ ಟ್ರಸ್ಟ್ ಕಳ್ಕೊಂತಾರೆ, ಇವನು ಸುಮ್ನೆ ಬುರ್ಡೆ ಏನು ಇಲ್ಲ ಅದ್ರೊಳಗೆ, ಸುಮ್ನೆ ವಿಡಿಯೋಸ್ ಹಾಕ್ತಾನೆ ಆ ತರ ತಿಳ್ಕೊಂತಾರೆ. ಆ ತರ ನೀವು ಮಾಡಕ್ ಹೋಗ್ಬಾರ್ದು. ತಮ್ನೇಲ್ ಚೆನ್ನಾಗ್ ಮಾಡಿ, ಬಟ್ ನೀವು ಏನ್ ಟೈ ಅದ್ರಲ್ಲಿ ವರ್ಡ್ಸ್ ಹಾಕ್ತಿರೋ ಆ ರಿಲೇಟೆಡ್ ವಿಡಿಯೋ ಇರ್ಬೇಕು ಒಳಗಡೆ. ಅದ್ ಬಿಟ್ಟು ಬೇರೆ ಹಾಕಕ್ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಆಟೋಮೆಟಿಕ್ ಆಗಿ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ, ವಾಚ್ ಅವರ್ಸ್ ಡೌನ್ ಆಗುತ್ತೆ, ನಿಮ್ ವಿಡಿಯೋ ನೋಡೋದು ಬಿಡ್ತಾರೆ, ಓಕೆನಾ?
ಟೈಟಲ್ನ ಹೆಂಗ್ ಸರ್ಚ್ ಮಾಡ್ಬೇಕು ಅಂದ್ರೆ, ನೀವು ಯೂಟ್ಯೂಬಲ್ಲಿ ಕಾಮನ್ ಹೋಗಿ ಸರ್ಚ್ ಬಾರಲ್ಲಿ ಹೋಗಿ ಟೈಪ್ ಮಾಡಿ. ಈ ಒಂದು example how to create a YouTube channel ಅಂತ ಟೈಪ್ ಮಾಡಿ. ಇವಾಗ ಟೈಪ್ ಮಾಡಿದಾಗ ಎಷ್ಟೊಂದು, ಇನ್ನ ನೀವು ಎಂಟ್ರಿನೇ ಮಾಡಿರಲ್ಲ, ಅಷ್ಟೊಂದು ಪಾಪಪ್ ತರ ಬರ್ತಿರುತ್ತೆ ಕೆಳಗೆ. ಆ ಟೈಟಲ್ಸ್ ರಿಲೇಟೆಡ್ ಆಗಿ ನೀವು ಆ್ಯಡ್ ಮಾಡಬೇಕು ಟೈಟಲ್ಗೆ. ಅವಾಗ ಏನಾಗುತ್ತೆ, ಬೇರೆಯವ್ರ ವಿಡಿಯೋ ಸರ್ಚ್ ಮಾಡ್ತಿದ್ದಾಗ ನಿಮ್ ವಿಡಿಯೋನು ಸಿಗುತ್ತೆ. ಆ ತರ ನೀವು ಟೈಟಲ್ ಹಾಕಿದ್ರೆ ಟೈಟಲ್ ಮೇಲೆ ಹೆವಿ ಕಾನ್ಸಂಟ್ರೇಷನ್ ಇಡಬೇಕು. ಟೈಟಲ್ ತಮ್ನೈಲ್ ನೀವು ಕಲ್ತ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ನಿಮ್ಗೆ ಕಷ್ಟನೇ ಆಗಲ್ಲ, ಇವ್ ಅದನ್ನ ಆರಾಮಾಗಿ ಮಾಡ್ತೀರಾ. ನೀವು YouTube ಚಾನಲ್ ಕಲ್ತಿ ಒಂದ್ ಮೂವತ್ತು ವಿಡಿಯೋ ಹಾಕಿದ್ದೀರಾ ಅಂದ್ರೆ ತಮ್ನೈಲು, ಟೈಟಲು, ಡಿಸ್ಕ್ರಿಪ್ಷನ್ ಈ ಮೂರ್ ಬಗ್ಗೆ ನಿಮಗೆ ಗ್ರಿಪ್ ಬಂದಿರ್ಬೇಕು. ಇಲ್ಲ ಅಂದ್ರೆ ನೀವು ವ್ಯೂಸ್ ಬರ್ತಿಲ್ಲ ಅಂದ್ರೆ ತಿಳ್ಕೊಂಬಿಡಿ, ಈ ಮೂರು ನೀವು ರಾಂಗ್ ಮಾಡ್ತಾ ಇದೀರಾ ಅಂತ, ಅದಕ್ಕೆ ವ್ಯೂಸ್ ಆಗ್ತಿಲ್ಲ ಅಂತ. ಈ ಮೂರು ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರ್ಬೇಕು, ಓಕೆನಾ? ಇದಾಯ್ತು. ನೆಕ್ಸ್ಟ್ ನಿಮ್ಗೆ ಗೊತ್ತಿರಂಗೆ YouTube ಅಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರ್ಬೇಕು, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗ್ಬೇಕು ಎಲ್ಲೋ ಒಂದ್ ವರ್ಷದಲ್ಲಿ. ಇಲ್ಲ ಅಂದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿ ten million short views ninety days ಅಲ್ಲಿ ಆಗ್ಬೇಕು, ಗೊತ್ತಾಯ್ತಾ? ಇಲ್ಲ ಇವೆರಡು ಆಗ್ಬೇಕು, ಇಲ್ಲ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿ ಟೆನ್ ಮಿಲಿಯನ್ ಶಾರ್ಟ್ ವ್ಯೂಸ್ ಆಗ್ಬೇಕು ನೈಂಟಿ ಡೇಸ್ ಅಲ್ಲಿ. ಇದೊಂದು ಕಾನ್ಸೆಪ್ಟ್ YouTube ಅಲ್ಲಿ, ಅಂದ್ರೆ ನೀವು ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ, ಓಕೆನಾ? ಆಮೇಲೆ ಅದ್ರ ಜೊತೆ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗೂ ಸೇಮ್ ವಿಡಿಯೋ SHARE ಮಾಡ್ರಿ. ಹೊಸ್ದಾಗೇನು ಎಡಿಟ್ ಮಾಡಕ್ ಹೋಗ್ಬೇಡಿ. ಸ್ಟಾರ್ಟಿಂಗ್ ನೀವು ಕಲಿಬೇಕಾದ್ರೆ ಟೈಮ್ ಇರೋದಿಲ್ಲ, ನೀವು ಅದಕ್ಕೆ ಸಪ್ರೇಟ್ ಇದಕ್ಕೆ ಸಪ್ರೇಟ್ ಮಾಡ್ಬೇಕು ಅಂತ. ಇನ್ನೊಂದೇನು ಅಂದ್ರೆ, ಸೇಮ್ YouTube ಅಲ್ಲಿ ಹೆಂಗೆ ರೂಲ್ಸ್ ಇದೆಯೋ ಮಾನಿಟೈಸೇಷನ್, ಫೇಸ್ಬುಕ್ ಅಲ್ಲಿ ಕೂಡ ಅದೇ ರೀತಿ ಮಾನಿಟೈಸೇಷನ್ ರೂಲ್ಸ್ ಇದೆ. ನೀವು ಇದು ಕ್ಲಿಕ್ ಮಾಡ್ಕೊಂಡು ಇದು ಕ್ಲಿಕ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ ಒಳ್ಳೆ ಅರ್ನ್ ಮಾಡ್ಬೋದು. ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಹೆಂಗೆ ಇದೆಲ್ಲ ಇದೆಯೋ ಅದೇ ರೀತಿ ಫೇಸ್ಬುಕ್ ಮತ್ತೆ YouTube ಒಂದ್ ಎರಡು ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಒಳ್ಳೆ ಅರ್ನಿಂಗ್ ಮಾಡ್ಬೋದು. ನಿಮ್ಗೆ ಏನು ಕಷ್ಟ ಆಗಲ್ಲ. ಸ್ಟಾರ್ಟಿಂಗು ಸ್ವಲ್ಪ ಸ್ಟ್ರಗಲ್ ಇದೆ, ನೀವು ಕ್ಲಿಕ್ ಆಗೋವರೆಗೂ ಹೆವಿ ಕಷ್ಟ. ಒಂದ್ಸತಿ ಕ್ಲಿಕ್ ಆದೆ ಅಂದ್ರೆ ಇವೆರಡರಲ್ಲಿ ಅರ್ನಿಂಗ್ ಆಯ್ತು ಅಂದ್ರೆ ಆರಾಮಾಗೆ ನಿಮ್ಗೆ ಏನ್ ಬೇಕೋ ಅದೆಲ್ಲ ತಗೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಏನು ಅಂದ್ರೆ ಯಾರು ಕಷ್ಟ ಪಡಲ್ಲ, ಈಸಿಗೆ ದುಡ್ಡು ಬರ್ಬೇಕು ಅಂದ್ರೆ ಏನೂ ಆಗಲ್ಲ. ಮತ್ ಫಸ್ಟ್ ಆಫ್ ಆಲ್ ಟ್ರಸ್ಟ್ ಮಾಡಲ್ಲ ಸೋಷಿಯಲ್ ಮೀಡಿಯಾನ. ಈಗ ನಡೀತಿರೋದೇ social media. Next in four five years ಅಲ್ಲಿ ಸೋಷಿಯಲ್ ಮೀಡಿಯಾನ ಪೂರ್ತಿ ಬೂಮ್, ಪೂರ್ತಿ ಅಕ್ವೈರ್ ಮಾಡ್ಕೊಂಡ್ಬಿಡುತ್ತೆ. ಡಿಜಿಟಲ್ ಮಾರ್ಕೆಟಿಂಗ್ ಫುಲ್ಲು ಎಲ್ಲ ಅಕ್ವೈರ್ ಮಾಡ್ಬಿಡುತ್ತೆ. ಈಗ ನೀವೇ ನೋಡಿ, ಈಗ ಪಾಂಪ್ಲೆಂಟ್ ಅಂಟ್ಸಿದ್ರೆ ಎಲ್ಲಾರು ಗೋಡೆ ಮೇಲೆ ಇಲ್ಲಾಂದ್ರೆ ಮನೆಗೆ ಹೋಗಿ ಹಾಕಿದ್ರೆ ಯಾರು ನೋಡೋದಿಲ್ಲ. ಅದೇ ನೀವು ಒಂದ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ರಿ, ಈ ತರ ನಾವು ಸೇಲ್ ಮಾಡ್ತಿದೀವಿ ಅಂತ, ಕಮೆಂಟ್ ಮಾಡ್ತಾರೆ, ಇಲ್ಲಾಂದ್ರೆ ಫೋನ್ ನಂಬರ್ ಹಾಕಿರಿ ಫೋನ್ ಮಾಡಿ ಡೈರೆಕ್ಟ್ ಆಗಿ ಮಾಡಿ ಕೇಳ್ತಾರೆ, ಇಲ್ಲ ಆರ್ಡರ್ ಮಾಡ್ತಾರೆ. ಈ ತರ ಆ ಲೆವೆಲಿಗೆ ಹೊರಟೋಗ್ಬಿಟ್ಟಿದೆ ಸೋಷಿಯಲ್ ಪ್ಲಾಟ್ಫಾರ್ಮ್, ಓಕೆನಾ? ನೀವು ನೀವು ಈಗ ಜಾಬ್ ತರ ಅರ್ನ್ ಮಾಡ್ಬೇಕು ಅಂದ್ರೆ ಫೇಸ್ಬುಕ್ ಮತ್ತೆ YouTube ನ ಟಾರ್ಗೆಟ್ ಮಾಡ್ರಿ. ಇಲ್ಲ ನಾನು ಏನಾದ್ರು ಬಿಸ್ನೆಸ್ ರಿಲೇಟೆಡ್ ಥಿಂಗ್ಸ್ ಮಾಡ್ತೀನಿ ಅಂದ್ರೆ ಫುಲ್ ಇನ್ಸ್ಟಾಗ್ರಾಮ್ ಟಾರ್ಗೆಟ್ ಮಾಡಿ. ಇನ್ಸ್ಟಾಗ್ರಾಮ್ ಅಲ್ಲಿ ಬೇಗ ರೀಚ್ ಸಿಗುತ್ತೆ, ಬೇಗ ವ್ಯೂಸ್ ಸಿಗುತ್ತೆ. ತಿರ್ಗಾ ಆಮೇಲೆ ನಿಮಗೆ ಏನಾದ್ರು ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೆ ನಿಮ್ ಪ್ರಾಡಕ್ಟ್ಸ್ ಬೇಗ ಅರ್ನಿಂಗು ಅಲ್ಲ ನೀವು ಸೇಲ್ ಮಾಡ್ಬೋದು ಮತ್ತೆ ಅರ್ನಿಂಗು ಮಾಡ್ಬೋದು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ. ಫೇಸ್ಬುಕ್ ಮತ್ತೆ YouTube ರೆಗ್ಯುಲರ್ ಆಗಿ ನೀವು ಏನಂತಾರೆ, ಈಗ ಒಂದು ಕೆಲ್ಸಕ್ಕೆ ಹೋಗಿ ಹೆಂಗ್ ಅರ್ನಿಂಗ್ಸ್ ಮಾಡ್ತೀರೋ ಅದೇ ರೀತಿ ಅರ್ನಿಂಗ್ಸ್ ಮಾಡ್ಬೋದು. ಒಂದ್ಸತಿ ಮಾನಿಟೈಸ್ ಆದ್ರೆ ಆರಾಮಾಗಿ ನಿಮ್ಗೆ ರೆಗ್ಯುಲರ್ ರೆಗ್ಯುಲರ್ ಆಗಿ ಇಷ್ಟು ಮಂತ್ ಬರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಶ್ರೀರಾಮ್ ಬೆನ್ನೂರು ಆಮೇಲೆ ದತ್ತಾ ಬೆನ್ನೂರು ಇವರೆಲ್ಲ ನೋಡಿರ್ತೀರ. ಅವರು ಕರ್ನಾಟಕದ ದೊಡ್ಡ ಯೂಟ್ಯೂಬರ್ಸು. ಅವರೆಲ್ಲ ಸ್ಟಾರ್ಟಿಂಗ್ ಫುಲ್ ಸ್ಟ್ರಗಲ್ ಪಟ್ಟಿರೋದು. ಈಗ ನೋಡಿ ಹೆಂಗಿದ್ದಾರೆ, ಫುಲ್ ಅದನ್ನೇ ಡಿಜಿಟಲ್ ಪ್ಲಾಟ್ಫಾರ್ಮ್ನೇ ಅಕ್ವೈರ್ ಮಾಡ್ಕೊಂಬಿಟ್ಟಿದ್ದಾರೆ. ಬಟ್ ಅವ್ರು ಹೇಳೋ ಇನ್ಫಾರ್ಮೇಶನ್ನು ಅಷ್ಟು ಸಖತ್ತಾಗಿದೆ. ಹೆಂಗ್ ಹೇಳ್ತಾರೆ ಅಂದ್ರೆ ಅದು ಸೋಷಿಯಲ್ ಮೀಡಿಯಾ ಬಗ್ಗೆ ನಾಲೆಡ್ಜ್ ಇರೋರಿಗೆ ಮಾತ್ರ ಅರ್ಥ ಆಗುತ್ತೆ. ಬೇರೆಯವ್ರಿಗೆ ಹೇಳಕ್ ಹೋದ್ರೆ ಇದರಿಂದ ಏನಾಗುತ್ತೆ, ಇದರಿಂದ ಏನೂ ಆಗಲ್ಲ, ಈ ತರ ನೆಗೆಟಿವ್ ವರ್ಡ್ ಮಾತಾಡ್ತಾರೆ. ಫಸ್ಟ್ ನೀವು ಈ ತರ ಹೇಳೋರಿಂದ ದೂರ ಇರ್ಬೇಕು. ಫಸ್ಟು ಜಾಸ್ತಿ ಮಾತಾಡಕ್ಕೆ ಹೋಗ್ಬಾರ್ದು. ಅವ್ರೇನ್ ಹೇಳಿದ್ರು ಸರಿ ಸರಿ ಅನ್ಕೊಂಡು ನಿಮ್ ಕೆಲ್ಸ ಏನೈತೆ ಇದ್ ಮಾಡ್ಬೇಕು, YouTube ಮಾಡ್ಬೇಕು, ನಾನು ಇದ್ರಲ್ಲಿ ಸಕ್ಸಸ್ ಆಗ್ಬೇಕು, ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ಬೇಕು. ಅವಾಗ ಏನಾಗುತ್ತೆ, ನೀವು ಇಂಪ್ರೂವೈಸೇಷನ್ ಆಗ್ತೀರಾ ಡೇ ಬೈ ಡೇ, ಒಂದಲ್ಲ ಒಂದಿನ ನೀವು ಅನ್ಕೊಂಡಿದ್ನ ಸಾಧಿಸ್ತೀರಾ. ನಾನು ಈ ತರ ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ. ನಾನು ಏನು ಅಂದ್ರೆ ರೆಗ್ಯುಲರ್ ಆಗಿ ನಾನು YouTube videos ಮಾಡ್ತೀನಿ, ಆಮೇಲೆ ಅಪ್ಲೋಡ್ ಎಲ್ಲ ಮಾಡ್ಕೊಂತೀನಿ, ಸೋಷಿಯಲ್ ಮೀಡಿಯಾ ಎಲ್ಲ ಹ್ಯಾಂಡ್ಲಿಂಗ್ ಮಾಡ್ಕೊಂತೀನಿ. ನಾನೇನು ಅಂದ್ರೆ ಏನಾದ್ರೂ ಕಲಿತೀನಿ, ಬೇರೆಯವ್ರು ಈಗ ನನ್ನ ಥರನೇ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರಲ್ಲ ಅವ್ರು ನೋಡಿ ಕಲಿತೀನಿ. ಸುಮ್ಮನೆ ಕೂತ್ಕೊಳೋದಿಲ್ಲ, ವಿಡಿಯೋ ಆಯ್ತಪ್ಪ ನನ್ ಮುಗೀತು ಅನ್ನಂಗಿಲ್ಲ. ನೈಟ್ ಕೂತ್ಕೊಂಡು ಎಷ್ಟೊತ್ತಾಗುತ್ತೋ ಟೈಮ್ ಏನಾದ್ರೂ ಒಂದು ಹೊಸ್ದಾಗ್ ಕಲಿಯಕ್ ಟ್ರೈ ಮಾಡ್ತೀನಿ. ನೀವು ಎಷ್ಟು ಕಲಿತೀರೋ ಅಷ್ಟು ಯೂಸ್ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ನಾನು ಕಲ್ತಿರೋದ್ನ ಈಗ ನಾನೇನು ಅಂದ್ರೆ ವಿಡಿಯೋಸ್ ಮಾಡೋದೇ ಬೇರೆಯವ್ರು ನೋಡಿ ಕಲಿಯೋದು ಫಸ್ಟು. ನಾನು ಕಲ್ತ ಮೇಲೆ ತಾನು ಇನ್ನೊಬ್ರಿಗೆ ಹೇಳೋಕ್ಕಾಗೋದು, ಓಕೆನಾ? ಈ ರೀತಿ ನಾನು ಎಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, ಮತ್ತು SHARE ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಅಂತೂ ಗ್ಯಾರಂಟಿ ಕೊಟ್ಟೆ ಕೊಡ್ತೀನಿ. ಯಾಕೆಂದ್ರೆ ಡೈಲಿ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಏನೇನಾಗ್ತಿದೆ ಎಲ್ಲ ಅದನ್ನೆಲ್ಲ ನಾನು ಆಲ್ಮೋಸ್ಟ್ ಅಲ್ಲೂ ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕೊಂಡು ಹೋಗ್ತೀನಿ. ನಂದು ಪ್ಲ್ಯಾನು ಅಪ್ಲಿಕೇಶನ್ಸ್ ಮೇಲೆ ಫಸ್ಟು ವಿಡಿಯೋಸ್ ಮಾಡಬೇಕು ಅಂತ, ಅವಾಗ ಅವಾಗ ಯೂಟ್ಯೂಬ್ದು ವಿಡಿಯೋಸ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು. ಈ ಸಜೆಷನ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕ್ರಿಯೇಟರ್ಸ್ ಇದ್ರೆ ಅವ್ರಿಗೆ SHARE ಮಾಡಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.